ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿ ಅವರು ಇಂದು ನಾಲ್ಕನೇ ಹಂತ ಜಯನಗರದ ಶ್ರೀ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸಾವಿರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರೊಂದಿಗೆ ಮೆರವಣಿಗೆಯನ್ನ ಮಾಡೋದರ ಮುಖಾಂತರ ನಾಮಪತ್ರವನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಕೆಪಿಸಿಸಿ ಸಂಯೋಜಕರು ಹಾಗೂ ಕಾಂಗ್ರೆಸ್ ಮುಖಂಡರು ಆದಂತಹ ಸಂಜಯ್ ಗೌಡ, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಸ್ಟಿಡಿ ಕೆ ಮಂಜುನಾಥ್, ಪದ್ಮನಾಭನಗರ ಗಣೇಶ ವಾರ್ಡ್ನ ಅಧ್ಯಕ್ಷರಾದ ಹರೀಶ್ ಬಾಬು, ರಘುನಾಥ್ ನಾಯ್ಡು, ವಿಜಯನಗರ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ, ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಎಂವಿ ಪ್ರಸಾದ್ ಬಾಬು, ಕಬಡ್ಡಿ ಬಾಬು ಅವರು ಭಾಗವಹಿಸಿದರು.
ಇವತ್ತು ನಿಮಗೆಲ್ಲ ಗೊತ್ತಿದ್ದಾಗೆ ಇತಿಹಾಸನೇ ಸೃಷ್ಟಿ ಮಾಡಿದೆ ಕಾಂಗ್ರೆಸ್ ಪಕ್ಷ. ಇವತ್ತು ಸಹಸ್ರಾರು ಜನ ಬಂದು ವಾಲಂಟಿಯರ್ ಆಗಿ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಆಮೇಲೆ ಇವತ್ತು ಕೇಂದ್ರ ಬಿಂದು ಆದಂಥ ಸೌಮ್ಯ ರೆಡ್ಡಿ ಅವರು ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ಗೆ 100% ಜಯ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ ಬಾಂಧವರಿಗೆ ನಿಮ್ಮೆಲ್ಲೆಲ್ಲ ಒಂದು ಮನವಿ, ಇವತ್ತು ಬಡವರ ಪರವಾಗಿ ಏನು ಕಾಂಗ್ರೆಸ್ ಅವರು 5 ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ, ಅದನ್ನು ನೆರವೇರಿಸಿದ್ದಾರೆ. ಇದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಸೌಮ್ಯ ರೆಡ್ಡಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅತಿ ಹೆಚ್ಚಿನ ಬಹುಮತದಲ್ಲಿ ಅಂತ ನಾನು ಕಳಕಳಿಯ ಮನವಿ ಮಾಡ್ತೇನೆ. 100ಕ್ಕೆ 200 ಭಾಗ ಖಂಡಿತವಾಗ್ಲೂ ಗೆಲ್ತಾರೆ. ಇವತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ಬಿಜೆಪಿ ಪಾರ್ಟಿಯಲ್ಲಿರುವಂಥ ಅಭ್ಯರ್ಥಿಗಳು ಮೋದಿ ಮುಖ ನೋಡಿ, ಮೋದಿ ಮುಖ ನೋಡಿ ಅಂತಾರೆ ಹೊರತು ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ, ನಾವು ಈ ಅಭಿವೃದ್ಧಿ ಪಡಿಸಿದ್ದೀವಿ ಅಂತ ಯಾರ ಬಾಯಲ್ಲೂ ಬರ್ತಾ ಇಲ್ಲ. ಹಾಗಾಗಿ ಸೌಮ್ಯ ರೆಡ್ಡಿ ಅವ್ರಿಗೆ ಈಗಾಗಲೇ ಅವರು MLA ಆಗಿದ್ದಾಗ ಜಯನಗರದಲ್ಲಿ ಈಗಾಗಲೇ ಕೆಲಸ ಮಾಡಿದ್ದಾರೆ. ಅವ್ರ ತಂದೆ ಆದಂಥವ್ರು ಮಂತ್ರಿ ಆಗಿದ್ದಾರೆ, ಅವರು ಕೂಡ ಕೆಲಸ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಇವತ್ತು ಬಡವರ ಪರವಾಗಿ ಏನು ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಂದ್ಬಿಟ್ಟು 2000 ರೂಪಾಯಿ ಪ್ರತಿ ತಿಂಗಳು ಹೆಂಗಸ್ಗೆ ಉಚಿತವಾಗಿ ಬಸ್ಸು, 10 ಕೆಜಿ ಅಕ್ಕಿ, ನಂತರ 3000 ರೂಪಾಯಿ ಡಿಗ್ರಿ ಹೋಲ್ಡರ್ಗೆ 1500 ರೂಪಾಯಿ, ಇದು ಯಾವುದಪ್ಪ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಮತ್ತು ಇವೆಲ್ಲ ಭಾಳ ಒಳ್ಳೆಯ ಕೆಲಸಗಳಾಗಿ ಬಡವರಿಗೆ ತಲುಪುವಂಥ ವ್ಯವಸ್ಥೆ ಆಗಿದೆ. ಹಂಗಾಗಿ ಬಡವರು ಪ್ರತಿಯೊಬ್ಬರು ಇವತ್ತು ಏನು ಬಿಜೆಪಿಗೆ ಮತ ಕೊಡ್ತಿದ್ರು ಅವ್ರು ಕೂಡ ಅವ್ರ ಬಾಯಲ್ಲಿ ಕೂಡ ಬರ್ತಿದೆ, ಈ ಸರಿ ನಾವು ಮೊಟ್ಟ ಮೊದಲನೇ ಬಾರಿಗೆ ಕಾಂಗ್ರೆಸ್ ಕೊಡ್ತೇವೆ ಈ ರಾಜ್ಯದಲ್ಲಿ ಅಂತ.
ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದಿಂದ ಆದಷ್ಟು ಹೈಯೆಸ್ಟ್ 8 ಜನಕ್ಕೆ, 8 ವಾರ್ಡ್ಗಿಂತ, 8, ಸಾರಿ, 8 ಕಾನ್ಸ್ಟಿಟ್ಯೂನ್ಸಿಗಿಂತ ಹೈಯೆಸ್ಟ್ ಜನ ಬಂದು ನಮ್ಮ ಪದ್ಮನಾಭನಗರದಿಂದ ನಾವು ಮೇಡಮ್ಗೆ ಸಹಕಾರ ಕೊಟ್ಟಿದ್ದೀವಿ. ಹಾಗೂ ಅವರ ಹೈಯೆಸ್ಟ್ 1.5 ಲಕ್ಷ ಲೀಡಿಂದ ಈ ತೇಜಸ್ವಿ ಸೂರ್ಯನ ಅವ್ರ ಕಡೆಯವರೇ ಅವ್ರಿಗೆ ಆಗ್ತಾ ಇಲ್ಲ. ಯಾರೋ ತೇಜಸ್ವಿ ಸೂರ್ಯ ಕಡೆ ಏನಿದಾರ ಕೌನ್ಸಿಲರ್ಗೆ, MLA ಕಡೆ ಒಬ್ರಿಗೆ ಆಗ್ತಾ ಇಲ್ಲ ಅವರು. ಅವ್ರು ಎಡ್ವೇಟ್ ಅಂತ ಹೇಳ್ಬಿಟ್ಟು ಅದನ್ನ ತೇಜಸ್ವಿ ಸೂರ್ಯ ಈ ಸಲ ಸೋಲೋದು ಗ್ಯಾರಂಟಿ. ಅವರು ಸುಮ್ಮನೆ ಪ್ರೆಸ್ಗೆ 5 ಲಕ್ಷ ಓಟ್ ಲೀಡ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. 5 ಲಕ್ಷ ಅಲ್ಲ, 1.5 ಲಕ್ಷ ಓಟಿಂದ ಅವ್ರು ಸೋಲ್ತಾ ಇರೋ ಅಂತ ನಾವೆಲ್ಲ ಡಿಸೈಡ್, ನಾವೇ ಅಲ್ಲ, ನೀವು ಜೂನ್ 4ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ನೋಡಿ ಗೊತ್ತಾಗುತ್ತೆ ಅವ್ರ ಭವಿಷ್ಯ ಏನು ಅಂತ ಹೇಳ್ಬಿಟ್ಟು.